Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಿನ್ನಸ್ವಾಮಿಯಲ್ಲಿ ಪಂದ್ಯ ನಡೆಸುವ ಸಾಧ್ಯತೆ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಎಸ್ಸಿಎ ವಕ್ತಾರ ವಿನಯ್ ಮೃತ್ಯುಂಜಯ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗೃಹ ಮಂತ್ರಿಗಳು ಒಂದು ಕಮಿಟಿಯನ್ನ ರಚನೆ ಮಾಡಿದ್ದಾರೆ. ಸುರಕ್ಷತೆ ಪಾಲನೆ ಮಾಡೋದ್ರ ಬಗ್ಗೆ ಚರ್ಚೆಯಾಗಿದೆ. ಅನುಮತಿ ಸಿಕ್ಕ ಬಳಿಕ ಪಂದ್ಯಾವಳಿಯ ಬಗ್ಗೆ ನಿರ್ಧಾರವನ್ನ ಮಾಡಲಾಗತ್ತೆ. ಆರ್ಸಿಬಿ ಫ್ರಾಂಚೈಸಿ ನಮ್ಮ ಸಂಪರ್ಕದಲ್ಲಿದ್ದಾರೆ. ಅನುಮತಿ ನೀಡುವ ಮೊದಲು ಹಲವು ಸೇಫ್ಟಿಗಳನ್ನ ಪಾಲನೆ ಮಾಡಿದ್ದಾರಾ ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆಯಾಗಿದೆ. ಕಮಿಟಿಯ ಜೊತೆಗೆ ನಾವು ಚರ್ಚೆಯನ್ನ ನಡೆಸಿದ್ದೇವೆ. ಕಮಿಟಿ ಮುಂದೆ ಹಲವಾರು ವಿವರಣೆಯನ್ನ ನೀಡಿದ್ದೇವೆ. ಮಾರ್ಗದರ್ಶನದ ಪ್ರಕಾರ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿಯ ಬಗ್ಗೆಯೂ ಚರ್ಚೆ ಮಾಡಿದ್ದಾರೆ. ಕಮಿಟಿಯಿಂದ ನಮಗೆ ಇನ್ನೂ ಪರ್ಮಿಷನ್ ಸಿಕ್ಕಿಲ್ಲ. ಸ್ಟೇಡಿಯಂಗೆ ಸಂಬಂಧಪಟ್ಟಂತೆ ಏನು ಸಜೆಷನ್ ಕೊಟ್ಟಿದ್ರು ಅದನ್ನ ಪಾಲನೆಯನ್ನ ಮಾಡ್ತೀವಿ ಅಂತ ಹೇಳಿ ವಿನಯ್ ಮೃತ್ಯುಂಜಯ್ ಹೇಳಿಕೆ ಕೊಟ್ಟಿದ್ದಾರೆ.
ಗೃಹ ಮಂತ್ರಿಗಳು ಒಂದು ಕಮಿಟಿ ರಚನೆ ಮಾಡಿದ್ದಾರೆ. ಈ ಕಮಿಟಿಯವರು ಕೂಲಂಕುಷವಾಗಿ ಈ ನಮ್ಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಗೆ ಅನುಮತಿ ನೀಡಕ್ಕೆ ಮೊದಲು ಕಮಿಟಿ ಪರಿಶೀಲನೆ ಮಾಡಿ ಅವ್ರಿಗೆ ನಾವು ಮಾಡ್ತಾ ಇರೋಂಥ ಕೆಲಸಗಳು, ಫ್ಯಾನ್ ಸೇಫ್ಟಿ ಆಗ್ಬೋದು, ಬೇರೆ ಏನೇನು ಹಲವಾರು ರೆಕಮೆಂಡೇಶನ್ಸ್ ಬಂದಿದೆ ಕಮಿಟಿಗಳಿಂದ, ಅದನ್ನೆಲ್ಲ ನಾವು ಪರಿಪಾಲನೆ ಮಾಡ್ತಾ ಇದ್ದೀವ. ನಾವು ಅದೆಲ್ಲ ಇಂಪ್ಲಿಮೆಂಟ್ ಮಾಡಿದ್ರೇ ಕಮಿಟಿಗೆ ನಮಗೆ ಪರ್ಮಿಷನ್ ಕೊಡೋಕೆ ಅವಕಾಶ ಇರೋದು. ಈ ಕಮಿಟಿ ಮೀಟಿಂಗ್ ನಡೆಸ್ತಾನೆ ಇದ್ದಾರೆ. ನಮ್ದು ಏನೇನು ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ನಾವು ಹೇಳಿದ್ದೀವಿ ಅವ್ರಿಗೆ. ಇನ್ನು ಕಮಿಟಿ ಅದು ಕೂತು ಮಾತಾಡಿ ಅವ್ರ ತೀರ್ಮಾನ.